ಹೆಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮಹಾನಟಿ ಪ್ರಿಯಾಂಕಾಗೆ ಸಿಕ್ಕ ಒಳ್ಳೆಯ ರೀತಿಯಲ್ಲಿ ಬೆಳೆದು ಬಂದಿದ್ದಾಳೆ. ಅವಳು ಹೀಗೆ ಇರಬೇಕು, ಹಾಗೆ ಆಗಬೇಕು ಅಂತ ಹೇಳೋದಿಲ್ಲ. ನನಗೆ ಅವಳು ತಪ್ಪು ಹೆಜ್ಜೆ ಇಡಲ್ಲ ಎಂದು ನಂಬಿಕೆ ಇದೆ ಎಂದು ಹೇಳಿದ್ದಾರೆ. ಪ್ರಿಯಾಂಕಾ ಅವರಿಗೆ ಹದಿನೈದು ಲಕ್ಷದ ರೂಪಾಯಿ ಮೌಲ್ಯದ ಚಿನ್ನದ ಕಿರೀಟ ಸಿಕ್ಕಿದೆ. ಧನ್ಯಶ್ರೀ ಅವರಿಗೆ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಚೆಕ್ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಆರಾಧನಾ ಭಟ್, ಶ್ವೇತಾ ಭಟ್ ಅವರಿಗೆ ಒಂದು ಲಕ್ಷ ರೂಪಾಯಿ ಮೌಲ್ಯದ ಗಿಫ್ಟ್ ವೋಚರ್ ಸಿಕ್ಕಿದೆ. ಪ್ರಿಯಾಂಕಾ ಸಂಭ್ರಮ. ಈ ಶೋ ಗೆದ್ದಿದ್ದಕ್ಕೆ ಖುಷಿ ವ್ಯಕ್ತಪಡಿಸಿರುವ ಪ್ರಿಯಾಂಕಾ ಅವರು, ಇದು ನನ್ನ ಮೊದಲ ಗೆಲುವು. ಜೀವನದಲ್ಲಿ ನಾನು ಏನೇ ಸಾಧನೆ ಮಾಡಿದ್ದರೂ ಕೂಡ ಅದಕ್ಕೆ ಈ ವಾಹಿನಿಯು ಅಡಿಪಾಯ ಹಾಕಿಕೊಟ್ಟಿದೆ ಎನ್ನುವುದರ ಮರೆಯೋದಿಲ್ಲ ಎಂದು ಹೇಳಿದ್ದಾರೆ. ನಟನೆಯ ಕಾಣಿಸಿಕೊಂಡಿರುವ ಕಲಾವಿದೆಯರನ್ನು ಬೆಳ್ಳಿತೆರೆಗೆ ಪರಿಚಯಿಸಲು ರೂಪುಗೊಂಡ ಕಿರುತೆರೆಯ ಮೊಟ್ಟಮೊದಲ ಶೋ ಇದು. ಅದ್ದೂರಿಯಾಗಿ ಮಹಾನಟಿ ಗ್ರ್ಯಾಂಡ್ ಫಿನಾಲೆ ನಡೆದಿದೆ. ಈ ಶೋನಲ್ಲಿ ಒಬ್ಬರಿಗಿಂತ ಒಬ್ಬ ಸ್ಪರ್ಧಿಯು ಚೆನ್ನಾಗಿ ನಟಿಸಿದ್ದರು, ಡ್ಯಾನ್ಸ್ ಮಾಡಿದರು, ಫೋಟೋಶೂಟ್ನಲ್ಲಿ ಕಾಣಿಸಿಕೊಂಡಿದ್ದರು. ಸ್ಪರ್ಧಿಗಳು ಯಾರು ಯಾರು? ಚಿತ್ರದುರ್ಗದ ಗಗನ, ಕಾರವಾರದ ಶ್ವೇತಾ ಭಟ್, ಮೂಡಬಿದ್ರೆಯ ಆರಾಧನಾ ಭಟ್ ಮತ್ತು ಜನರು ಇದ್ದರು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.